ನಮಸ್ತೆ ಎಲ್ಲರಿಗೂ. ಜುಲೈ ತಿಂಗಳಿನಲ್ಲಿ ಯಾವ್ಯಾವ ವಾರ ಯಾವ್ಯಾವ ಒಂದು ಕಲಿಕಾ ಫಲಗಳನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕು ಅನ್ನೋದನ್ನು ಪ್ಲ್ಯಾನಿಂಗ್ ಮಾಡಿಕೊಂಡು ಅದೇ ರೀತಿಯಾಗಿ ನಾವು ಮಾಡ್ತಾ ಬರ್ತಾ ಇದ್ದೀವಿ ಅಲ್ವಾ. ಇವಾಗ ಅದಕ್ಕೆ ಒಂದು ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಅದು ಯಾವ ರೀತಿ ಅಂತ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಇಲ್ಲಿ ಪರೀಕ್ಷೆ ಏನಕ್ಕೆ ಮಾಡ್ಕೋಬೇಕು ಅಂತ ಹೇಳಿದರೆ, ಇವಾಗ ನಾವು ಆಗಸ್ಟ್ 1-2 ಹಾಗೆ ಶಾಲಾ ಹಂತದ ನಮೂನೆಯನ್ನು CRP ಅವರ ಕೈಯಲ್ಲಿ ಕೊಡಬೇಕಾಗತ್ತೆ. ಆ ನಮೂನೆಯನ್ನು ಫಿಲ್ ಮಾಡಬೇಕು ಅಂದರೆ ಬೇಕಿದ್ರೆ ನಮಗೆ ಒಂದು ದಾಖಲೆ ಬೇಕಲ್ವಾ. ಈ ಮಗು ಈ ಒಂದು ಕಲಿಕಾ ಫಲವನ್ನು ಸಾಧಿಸಿದೆ, ಈ ಮಗು ಈ ಕಲಿಕಾ ಫಲವನ್ನು ಸಾಧಿಸಿಲ್ಲ ಅನ್ನೋದಕ್ಕೆ ನಮಗೆ ಒಂದು ದಾಖಲೆ ಬೇಕಲ್ಲ. ಆ ದಾಖಲೆಯಾಗಿ ನಾವು ಪರೀಕ್ಷೆಯನ್ನು ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಪರೀಕ್ಷೆ ಮಾಡ್ಕೊಳ್ಳೋದ್ರಿಂದ ನಮಗೆ ಆ ಶಾಲಾ ಹಂತದ ನಮೂನೆಯನ್ನು ತುಂಬಲಿಕ್ಕೆ ಒಂದು ದಾಖಲೆ ರೆಡಿ ಆಗುತ್ತೆ. ನಾವು ಉತ್ತರಗಳಿಗೆ ಗ್ರೇಡ್ ಆದರೂ ಕೊಟ್ಕೋಬಹುದು, ಮಾರ್ಕ್ ಆದರೂ ಕೊಟ್ಕೋಬಹುದು. ನಮಗೆ ಫೈನಲ್ ಆಗಿ ಬೇಕಾಗಿರೋದೇನು, ಮಗು ಯಾವ್ಯಾವ ಬುನಾದಿ ಸಾಮರ್ಥ್ಯಗಳನ್ನು ಸಾಧಿಸಿದೆ, ಯಾವುದನ್ನು ಸಾಧಿಸಿಲ್ಲ, ಯಾವುದರಲ್ಲಿ ಇನ್ನೂ ಕನಿಷ್ಠ ಹಂತದಲ್ಲಿದೆ, ಯಾವುದರಲ್ಲಿ ಪ್ರಾಥಮಿಕ ಹಂತದಲ್ಲಿದೆ, ಯಾವುದರಲ್ಲಿ ಪ್ರಾವೀಣ್ಯತೆ ಹಂತದಲ್ಲಿದೆ, ಈ ರೀತಿಯಾಗಿ ನಮಗೆ ಬೇಕಾಗುತ್ತೆ. ಹಾಗಾಗಿ ನಾವು ಮಾರ್ಕ್ಸನ್ನು ಕೊಟ್ಕೊಂಡ್ರೂ ಆಯಿತು, ಇಲ್ಲ ಗ್ರೇಡನ್ನು ಕೊಡ್ತಾ ಹೋದರೂ ಆಗುತ್ತೆ. ಮೊದಲನೇದಾಗಿ ಕನ್ನಡ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಲ್ಲಿ ನಾನು ಕನ್ನಡಕ್ಕೆ ಸಂಬಂಧಿಸಿದಂಥ 9 ಕಲಿಕಾ ಫಲಗಳಿಗೂ ಕೂಡ 9 ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ. ಮೊದಲನೇ ಪ್ರಶ್ನೆ, ಚಿತ್ರ ನೋಡಿ ಗಮನಿಸಿ ಮಾತನಾಡು. ಈ ಚಿತ್ರವನ್ನು ನೋಡಿ ಮಕ್ಕಳು ಅವರಿಗೆ ಏನು ಅನಿಸುತ್ತೆ ಅನ್ನೋದನ್ನು ಅವರ ಒಂದು ಮಾತಿನಲ್ಲಿ ಹೇಳಬೇಕು. ಎರಡನೇದು, ಚಿತ್ರ ಗಮನಿಸಿ ಚಿತ್ರದಲ್ಲಿರುವ ಪಾತ್ರಗಳ ಕುರಿತು ಸಂಭಾಷಣೆ ನಡೆಸು. ಇದು ಎರಡನೇ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದ್ದು, ಸಂಭಾಷಣೆ ನಡೆಸುವುದರ ಕುರಿತು. ಮೂರನೇದು, ನೀಡಿರುವ ಕವನ ಓದು, ಇದೇ ರೀತಿ ನೀನು ಒಂದು ಹಾಡು ಹೇಳು. ಇದು ಬುನಾದಿ ಸಾಕ್ಷರತೆಗೆ ಸಂಬಂಧಿಸಿದ ಮೂರನೇ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದ ಪ್ರಶ್ನೆ. ಇಲ್ಲಿ ನಾವು ಯಾವ ಹಾಡು ಬೇಕಾದರೂ ಕೊಡ್ಬೋದು, ಅಥವಾ ಪುಸ್ತಕದಲ್ಲಿರುವಂಥ ಅವರಿಗೆ ಯಾವ ಒಂದು ಪದ್ಯ ಬಂದಿದೆ ಅದನ್ನು ನಾವು ಓದಿಸ್ಬೋದು. ನಾಲ್ಕನೇದು, ಈ ಕಥೆಯಲ್ಲಿ ಬರುವ ಪರಿಚಿತ ಪದಗಳನ್ನು ಗುರುತಿಸಿ ಹೇಳು. ಇಲ್ಲಿ ನಾನು ಒಂದು ಚಿಕ್ಕದಾದ ಒಂದು ಕಥೆಯ ಒಂದಿಷ್ಟು ಲೈನ್ಗಳನ್ನು ತೆಗೆದುಕೊಂಡಿದ್ದೀನಿ. ನಾವು ಇಲ್ಲಿ ಇದೇ ಒಂದು ಕಥೆಯನ್ನು ಕೊಡಬೇಕು ಅಂತಿಲ್ಲ, ಪಾಠದಲ್ಲಿರುವಂಥ ಯಾವುದಾದ್ರೂ ಒಂದು ಕಥೆಯನ್ನು ಅಥವಾ ಪಾಠದ ಅಂಶವನ್ನು ಓದಿಸಿದರೆ ಆಯಿತು. ಐದನೇ ಪ್ರಶ್ನೆ ನೋಡಿ, ಪುಸ್ತಕದಲ್ಲಿ ಬಂದಿರುವ ನಿನಗಿಷ್ಟವಾದ ಕಥೆಯನ್ನು ಓದಿ ಅದರ ಸಾರಾಂಶವನ್ನು ವಿವರಿಸು. ಅಂದರೆ ಯಾವುದಾದ್ರೂ ಒಂದು ಕಥೆಯನ್ನು ಅವರ ಓದಿ ತಿಳಿದುಕೊಂಡು ಅದನ್ನು ಅವ್ರ ಮಾತಿನಲ್ಲಿ ಕಥೆಯನ್ನು ವಿವರಿಸೋದು. ಇದು ಐದನೇ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ. ಆರನೇದು, ಕೊಟ್ಟಿರುವ ಪದಗಳಿಗೆ ಅಂತ್ಯಕ್ಷರ ಪದಗಳನ್ನು ಬರೆಯಿರಿ. ಈ ಪದಗಳನ್ನು ಅವರು ಓದಿಕೊಂಡು ಪದದ ಕೊನೆಯಲ್ಲಿ ಯಾವ ಒಂದು ಅಕ್ಷರ ಬಂದಿದೆ ಅದರಿಂದ ಪ್ರಾರಂಭವಾಗುವ ಅಕ್ಷರಗಳಿಂದ ಒಂದು ಹೊಸ ಪದವನ್ನು ಅವರು ಬರೆಯಬೇಕು. ಇದು ಆರನೇ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿರೋದು.
ಇಲ್ಲಿ ನಾವು ಒಂದೊಂದೇ ಕಲಿಕಾ ಫಲಕ್ಕೆ ಒಂದೇ ಪ್ರಶ್ನೆ ತೆಕ್ಕೊಳ್ಬೇಕು ಅಂತಿಲ್ಲ. ನಾವು ಒಂದೊಂದು ಕಲಿಕಾ ಫಲಕ್ಕೆ 2 ಪ್ರಶ್ನೆ ತೆಕ್ಕೋಬಹುದು, 3 ಪ್ರಶ್ನೆ ತೆಕ್ಕೋಬಹುದು. ಇಲ್ಲಿ ಯಾವುದೇ ಒಂದು ಫಾರ್ಮ್ಯಾಟ್ ಇಲ್ಲ ಇದೇ ರೀತಿ ಪರೀಕ್ಷೆ ಮಾಡಬೇಕು ಅಂತ. ಒಟ್ಟಾರೆಯಾಗಿ ನಾವು ಶಾಲಾ ಹಂತದ ನಮೂನೆಯನ್ನು ತುಂಬಬೇಕಿದ್ರೆ ನಮಗೆ ಒಂದು ದಾಖಲೆ ಇರಬೇಕು. ಯಾವ ಒಂದು ಆಧಾರದ ಮೇಲೆ ನಾನು ಮಗುವಿಗೆ ಬಿ ತುಂಬ್ತಾ ಇದ್ದೀನಿ, ಯಾವ ಒಂದು ಆಧಾರದ ಮೇಲೆ ಪಿ ತುಂಬ್ತಾ ಇದ್ದೀನಿ, ಯಾವ ಒಂದು ಆಧಾರದ ಮೇಲೆ ಬಿ ಬಿ ತುಂಬ್ತಾ ಇದ್ದೀನಿ ಅನ್ನೋದು ನಮಗೆ ಬೇಕಲ್ವಾ? ಆ ಒಂದು ಕಾರಣಕ್ಕಾಗಿ ಈ ಪರೀಕ್ಷೆ. ಏಳನೇದು, ಪಾಠದಲ್ಲಿರುವ ಬಂದಿರುವ ಚಿತ್ರಸಹಿತ ಕಥೆಯನ್ನು ಓದು. ಈಗ 3ನೇ ಕ್ಲಾಸ್ ಮಕ್ಕಳಿಗಿರ್ಬೋದು, 4ನೇ ಕ್ಲಾಸ್ ಮಕ್ಕಳಿಗೆ ಇರ್ಬೋದು, ಅವರ ಒಂದು ಪಾಠದಲ್ಲಿ ಬಂದಿರುವಂತಹ ಕಥೆಯನ್ನು ಓದಿಸೋದು. ನೋಡಿ, 7ನೇ ಪ್ರಶ್ನೆಗೂ 5ನೇ ಪ್ರಶ್ನೆಗೂ ಏನು ವ್ಯತ್ಯಾಸ? ಇದು ಓರಲ್ಲು, ಇದು ರೀಡಿಂಗಿಗೆ ಬರುತ್ತೆ. ಓರಲ್ ಅಂದರೆ ಅವರು ಕಥೆಯನ್ನು ಓದಿ ಆ ಒಂದು ಸಾರಾಂಶವನ್ನು ಅವರ ಮಾತಿನಲ್ಲಿ ವಿವರಿಸಬೇಕು. ಈ ಪ್ರಶ್ನೆ ಅವರು ಕಥೆಯನ್ನು ಓದಬೇಕು. ಎಂಟನೇದು, ಈ ಪದಗಳಿಗೆ ವಾಕ್ಯವನ್ನು ರಚಿಸಿರಿ. ಈಸಿಯಾಗಿರುವಂತಹ ಒಂದಿಷ್ಟು ಪದಗಳನ್ನು ಕೊಟ್ಟು ಆ ಪದಗಳನ್ನು ಬಳಸಿಕೊಂಡು ಮಕ್ಕಳು ವಾಕ್ಯವನ್ನು ರಚಿಸೋದು. ಒಂಬತ್ತನೇದು, ನಿಮ್ಮ ಊರಿನ ಜಾತ್ರೆಯ ಬಗ್ಗೆ ಬರೆಯಿರಿ. ಇಲ್ಲಿ ನಾವು ಯಾವುದಾದ್ರೂ ಒಂದು ಚಿತ್ರ ಕೊಟ್ಟು ಆ ಚಿತ್ರವನ್ನು ನೋಡಿ ನಿನಗೇನು ಅನ್ನಿಸ್ತಾ ಇದೆ ಅದನ್ನು ಒಂದು 6-8 ವಾಕ್ಯಗಳಲ್ಲಿ ಬರಿ ಅಂತಲೂ ಕೊಡ್ಬೋದು. ಅಥವಾ ಇಲ್ಲಿ ಊರಿನ ಜಾತ್ರೆ ಆಯಿತು, ಅಥವಾ ನಿಮ್ಮ ಮನೆಯಲ್ಲಿ ಆಚರಿಸುವ ಯಾವುದಾದ್ರೂ ಹಬ್ಬ ಬರಿ ಅಂತ ಕೇಳ್ಬೋದು. ಅದೇ ರೀತಿಯಾಗಿ ಶಾಲೆಯಲ್ಲಿ ಆಚರಣೆ ಮಾಡುವ ಯಾವುದಾದ್ರೂ ಕಾರ್ಯಕ್ರಮದ ಕುರಿತು ಬರಿ ಅಂತ ಕೇಳ್ಬೋದು. ಇದು ರೈಟಿಂಗ್ಗೆ ಸಂಬಂಧಪಟ್ಟಿರೋದು. ಈ ರೀತಿಯಾಗಿ ಬುನಾದಿ ಸಾಕ್ಷರತೆಗೆ ಸಂಬಂಧಿಸಿದಂತೆ 9 ಲಕ್ಷ ಏನಿದೆ ಆ 9 ಲಕ್ಷಗಳ ಮೇಲೆ ನಾನು ಒಂದೊಂದು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ. ನಾನು ಆಗಲೇ ಹೇಳಿದಾಗೆ ಒಂದೇ ಪ್ರಶ್ನೆ ತೆಗೆದುಕೊಳ್ಬೇಕು ಅಂತ ಇಲ್ಲ, ಎರಡೆರಡು ತೆಗೆದುಕೊಳ್ಬೋದು, 3 ತೆಗೆದುಕೊಳ್ಬೋದು. ಇಲ್ಲಿ ಮಾರ್ಕ್ಸೇ ಕೊಟ್ಕೋಬೇಕು ಅಂತಲೂ ಇಲ್ಲ, ನಾವು ಗ್ರೇಡ್ ಕೊಟ್ಕೊಳ್ತಾ ಎಂಟ್ರಿ ಮಾಡ್ಕೊಳ್ತಾ ಹೋದರೂ ಆಗುತ್ತೆ. ಈಗ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತಹ ಮಾದರಿ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಗಣಿತಕ್ಕೆ ಸಂಬಂಧಿಸಿದಂಥ ಕಲಿಕಾ ಫಲಗಳ ಮೇಲೆ ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೀನಿ. ಮೊದಲನೇ ಪ್ರಶ್ನೆ, ಚಿತ್ರ ಎಣಿಸಿ ಬರೆ. ಅವರು ಈ ಚಿತ್ರದಲ್ಲಿರುವ ವಸ್ತುಗಳನ್ನು ಎಣಿಸಿ ಬರಿಬೇಕು. ಇದೇ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದಂಥ ಇನ್ನೊಂದು ಪ್ರಶ್ನೆ, 1ರಿಂದ 50ರವರೆಗಿನ ಸಂಖ್ಯೆಗಳನ್ನು ಹೇಳುತ್ತಾ ಬರೆ. ಇಲ್ಲಿ ನೋಡಿ, ನಾನು ಒಂದೇ ಕಲಿಕಾ ಫಲಕೆಯಲ್ಲಿ 2 ಪ್ರಶ್ನೆಗಳನ್ನು ತೆಗೆದುಕೊಂಡೆ. ಈಗ ಮೂರನೇ ಪ್ರಶ್ನೆ, ವಿನ್ಯಾಸ ಪೂರ್ಣಗೊಳಿಸಿ. ಈ ವಿನ್ಯಾಸ ಪೂರ್ಣಗೊಳಿಸೋದ್ರ ಮೇಲೆ ಒಂದು ಆಕೃತಿ ವಿನ್ಯಾಸ ಕೊಟ್ಟೆ, ಇನ್ನೆರಡು ಸಂಖ್ಯಾ ವಿನ್ಯಾಸಗಳನ್ನು ಕೊಟ್ಟಿರುತ್ತೀನಿ. ನೆಕ್ಸ್ಟು ಸಂಕಲನ ಮಾಡು. ಸಂಕಲನ ಮಾಡೋದ್ರಲ್ಲಿ ನಾವು ಚಿತ್ರಗಳನ್ನು ಕೊಟ್ಟು ಕೂಡಿಸು ಅಂತಲೂ ಬರೀಬೋದು, ಅಥವಾ ಒಂದಂಕಿ ಸಂಖ್ಯೆಗಳ ಕೂಡಿಸೋದನ್ನು ಕೇಳ್ಬೋದು. ನಮ್ಮ ಒಂದು ವಿದ್ಯಾರ್ಥಿಗಳ ಹಂತವನ್ನು ನೋಡಿ ನಾವು ಇಲ್ಲಿ ಪ್ರಶ್ನೆಗಳನ್ನು ಮಾಡ್ಕೊಳ್ಳೋಣ. ಇಲ್ಲಿ ಒಂದು ದಶಕ ರಹಿತ, ಇನ್ನೊಂದು ದಶಕ ಸಹಿತ ಸಂಕಲನವನ್ನು ತೆಗೆದುಕೊಂಡಿರೋದೀನಿ. ಅದೇ ರೀತಿಯಾಗಿ ವ್ಯವಕಲನ ಮಾಡು, ಇಲ್ಲೂ ಕೂಡ ಒಂದು ದಶಕ ರಹಿತ, ಒಂದು ದಶಕ ಸಹಿತ ವ್ಯವಕಲನ ಲೆಕ್ಕಗಳನ್ನು ತೆಗೆದುಕೊಂಡಿದ್ದೀನಿ.
ಗುಣಾಕಾರ ಮಾಡು. ಇಲ್ಲಿ ನಾನು ಗುಣಾಕಾರ ಅಂದರೆ ಸಂಕಲನದ ಪುನರಾವರ್ತಿತ ರೂಪ ಆ ಒಂದು ಅಂಶವನ್ನು ತೆಗೆದುಕೊಂಡಿದ್ದೀನಿ. ಅದೇ ರೀತಿಯಾಗಿ ಒಂದು ಸರಳ ಗುಣಾಕಾರ ಲೆಕ್ಕವನ್ನು ತೆಗೆದುಕೊಂಡಿದ್ದೀನಿ. ಈ ಒಂದು ಕಲಿಕಾ ಫಲವನ್ನು ಯಾವ ರೀತಿಯಾಗಿ ಸರಳವಾದ ಚಟುವಟಿಕೆಗಳ ಮೂಲಕ ಮಾಡ್ಕೋಬಹುದು ಅಂತ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಂಡಿದ್ದೆ. ದಯಮಾಡಿ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಭಾಗಾಕಾರ ಮಾಡು. ಭಾಗಾಕಾರ ಅಂದರೆ ಅವರಿಗೆ ಅದು ಸಮನಾದ ಹಂಚಿಕೆ ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ಗೊತ್ತಿರಬೇಕು. ಅದೇ ರೀತಿಯಾಗಿ ಸರಳ ಒಂದು ಭಾಗಾಕಾರ ಲೆಕ್ಕ. ಒಂಬತ್ತನೇದು, ಚಿತ್ರದಲ್ಲಿರುವ ಆಕೃತಿಗಳನ್ನು ಪತ್ತೆ ಹಚ್ಚಿ ಬರೆ. ಈ ಒಂದು ಚಿತ್ರ ಕೊಟ್ಟು ಇಲ್ಲಿ ಯಾವ್ಯಾವ ಆಕೃತಿ ಎಷ್ಟೆಷ್ಟು ಇದೆ ಅನ್ನೋದನ್ನು ಅವರು ಪತ್ತೆ ಹಚ್ಚಬೇಕು. ಇಲ್ಲಿ ನಾವು ನಿನ್ನ ಗಣಿತ ಪುಸ್ತಕ ಯಾವ ಆಕಾರದಲ್ಲಿದೆ ಅಂತ ಕೇಳ್ಕೋಬೋದು, ಅಥವಾ ಆಯತಾಕಾರದ ವಸ್ತುಗಳನ್ನು ನೀನು ಪಟ್ಟಿ ಮಾಡು, ನೀನು ಯಾವ್ಯಾವ್ದು ಆಯತಾಕಾರದ ವಸ್ತುಗಳನ್ನು ನೋಡ್ತಿದ್ಯಾ ಅದನ್ನು ಬರಿ. ಈ ರೀತಿಯಾಗಿ ಕೂಡ ಪ್ರಶ್ನೆಗಳನ್ನು ಮಾಡ್ಕೋಬಹುದು. ನಿನ್ನ ತರಗತಿಯ ಉದ್ದವನ್ನು ಮಾರುಗಳಲ್ಲಿ ಅಳೆದು ಬರೆ. ಇದು ಅನೌಪಚಾರಿಕಕ್ಕೆ ಸಂಬಂಧಿಸಿರೋದಾಯಿತು. ನಿನ್ನ ಗಣಿತ ಪುಸ್ತಕದ ಉದ್ದವನ್ನು ಸ್ಕೇಲ್ನಲ್ಲಿ ಅಳೆದು ಬರೆ. ಇದು ಔಪಚಾರಿಕ ಒಂದು ಅಳತೆ. ಎರಡನ್ನು ತೆಗೆದುಕೊಂಡಿರೋದೇನೆ ಇಲ್ಲಿ ಪ್ರಶ್ನೆಯಾಗಿ. ತರಗತಿಯಲ್ಲಿ ನಿನ್ನ ಎಡಕ್ಕೆ ಯಾರು ಇದ್ದಾರೆ, ಬಲಕ್ಕೆ ಯಾರು ಇದ್ದಾರೆ. ಇಲ್ಲಿ ನಾವು ಒಂದಿಷ್ಟು ಚಿತ್ರವನ್ನು ಕೊಟ್ಟು ಆ ಚಿತ್ರದ ಮೇಲ್ಗಡೆ ಯಾವ ಚಿತ್ರ ಇದೆ ಅಥವಾ ಕೆಳಗಡೆ ಯಾವ ಚಿತ್ರ ಇದೆ, ಪಕ್ಕ ಯಾವುದಿದೆ, ಎಡಕ್ಕೆ ಯಾವುದಿದೆ, ಬಲಕ್ಕೆ ಯಾವುದಿದೆ, ಈ ರೀತಿ ಚಿತ್ರಗಳ ಮೂಲಕನೂ ಈ ಒಂದು ಕಲಿಕಾ ಫಲದಲ್ಲಿ ನಾವು ಪ್ರಶ್ನೆಯನ್ನು ಮಾಡ್ಬೋದು. ವಿಶೇಷ ಶಬ್ದಗಳನ್ನು ಬಳಸುವರು ಅಂತ ಇದೆಲ್ಲ ಇಲ್ಲಿ. ಕೊನೆಯದ ಒಂದು 100 ರೂಪಾಯಿ ಒಳಗಿನ ಸರಳ ವಹಿವಾಟು ಅಂತ ಇದೆ ಅಲ್ಲ, ಇಲ್ಲಿ ನಾವು ನಾಣ್ಯಗಳ ಒಂದು ಫೋಟೋ ಅಥವಾ ರೂಪಾಯಿ ನೋಟಿನ ಒಂದು ಫೋಟೋ ತೋರಿಸಿ ಅದು ಯಾವ ರೂಪಾಯಿ ನೋಟು ಅದನ್ನು ಗುರುತಿಸಿ ಬರೀ, ಈ ರೀತಿಯಾಗಿ ಕೇಳ್ಬೋದು. ಆ ಥರ ಅಂಗಡಿ ವ್ಯವಹಾರದ್ದು ಒಂದಿಷ್ಟು ಸರಳವಾದ ಲೆಕ್ಕಗಳನ್ನು ಕೇಳ್ಕೊಬೋದು. ಇಲ್ಲಿ ನಾನು ಒಂದು ಪೆನ್ನಿನ ಬೆಲೆ 5 ರೂಪಾಯಿ, ಒಂದು ಪೆನ್ಸಿಲ್ನ ಬೆಲೆ 3 ರೂಪಾಯಿ ಆದರೆ ಅವೆರಡರ ಒಟ್ಟು ಬೆಲೆ ಎಷ್ಟು, ಈ ರೀತಿಯಾಗಿ ಪ್ರಶ್ನೆಯನ್ನು ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ನಾವು ಒಂದೇ ಕಲಿಕಾ ಫಲಕ್ಕೆ ಒಂದೇ ಪ್ರಶ್ನೆ ತೆಗೆದುಕೊಳ್ಬೇಕು ಅಂತಿಲ್ಲ. ನಾವು ಯಾವ ರೀತಿಯಾಗಿ ಮಕ್ಕಳನ್ನು ಪರೀಕ್ಷೆ ಮಾಡಬೇಕು, ಅದಕ್ಕೆ ಯಾವ ರೀತಿಯಾದ ಪ್ರಶ್ನೆಗಳನ್ನು ಮಾಡಿಕೊಂಡ್ರೆ ನಮಗೆ ಬಿ ತುಂಬಕ್ಕೆ, ಬಿ ಬಿ ತುಂಬಕ್ಕೆ, ಪಿ ತುಂಬಕ್ಕೆ, ಶಾಲಾ ಹಂತದ ನಮೂನೆಯನ್ನು ಫಿಲ್ ಮಾಡೋಕ್ಕೆ ಈಸಿ ಆಗುತ್ತೆ ಅನ್ನೋದ್ರ ಮೇಲೆ ನಾವು ಒಂದಿಷ್ಟು ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಳ್ಳೋಣ. ಇದಕ್ಕೆ ಸಂಬಂಧಿಸಿದಂತೆ ಇನ್ನೂ ಯಾವ್ಯಾವ ದಾಖಲೆಗಳನ್ನು ನಾವು ಮಾಡ್ಕೊಳ್ಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಡಿಯೋ FLN ಪ್ರಶ್ನೆ ಪತ್ರಿಕೆಗಳ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಒಂದು ವೇಳೆ ಇದರ PDF ಬೇಕು ಅಂತಂದರೆ ದಯಮಾಡಿ ಕಾಮೆಂಟ್ ಮಾಡಿ, ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡ್ತೀರಾ? Thank you for watching.